ಶ್ರೀಮತಿ ವಿಜಯಭಾರತಿ ಮಾರುತಿ ಮೂರನೆತ್ತಿ ಅವರ ಸೇವಾ ನಿವೃತ್ತಿ ಸಮಾರಂಭ. ಸರ್ಕಾರಿ ಪ್ರೌಢಶಾಲೆ ಕಡಣಿ, ಜೂನ್ 6, 2025. ಕಲಬುರಗಿ ನಗರದ ಶ್ರೀನಿವಾಸ ಫಂಕ್ಷನ್ ಹಾಲ್ನಲ್ಲಿ ಸೇವಾ ನಿವೃತ್ತಿ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಸರ್ಕಾರಿ ಪ್ರೌಢಶಾಲೆ ಕಡಣಿಯಲ್ಲಿ ಶ್ರದ್ಧಾ ಹಾಗೂ ಸಂವೇದನೆಯ ತುಂಬಿರುವ ಒಂದು ವಿಶೇಷ ಕ್ಷಣದ ಸಾಕ್ಷಿಯಾದುದೇ ಚಿತ್ರಕಲಾ ಶಿಕ್ಷಕಿ ಶ್ರೀಮತಿ ವಿಜಯ ಭಾರತಿ ಮಾರುತಿ ಮೂರನೆತ್ತಿ ಅವರ ಸೇವಾ ನಿವೃತ್ತಿ ಸಮಾರಂಭ. 23 ವರ್ಷಗಳ ಕಾಲ ವಿದ್ಯಾರ್ಥಿಗಳಲ್ಲಿ ಚಿತ್ರಕಲೆಯ ಪ್ರೀತಿ ಬೆಳೆಸಿದ ಶ್ರೀಮತಿ ವಿಜಯಭಾರತಿ ಮೂರನೆತ್ತಿ ಅವರು ಶಿಕ್ಷಕ ವೃತ್ತಿಯಲ್ಲಿ ನಿಷ್ಠೆ, ಶಿಸ್ತಿನೊಂದಿಗೆ ಸೇವೆ ಸಲ್ಲಿಸಿ ಶಾಲೆಗೆ ವಿಶಿಷ್ಟ ಗುರುತು ಮೂಡಿಸಿದ್ರು. ಶಿಕ್ಷಕರ ಜೊತೆಗೊಂದು ಆತ್ಮೀಯ ಸಂಬಂಧ ಬೆಳೆಸಿಕೊಂಡಿದ್ದ ಅವರ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕವಾಗಿ ಪ್ರೇರಣಾದಾಯಕ ವ್ಯಕ್ತಿತ್ವ ಅವರದಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ ಅವರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕಾರ್, ಮಹಾದೇವ ಗುತ್ತೇದಾರ್, ನಾಗರಾಜ್ ಸಾಯಿಮಠ, ಗಂಗಾ ಪರಮೇಶ್ವರಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ವಿಠಲ್ ಪಟೇದ ವಹಿಸಿಕೊಂಡಿದ್ರು. ಹಳೆಯ ಮತ್ತು ಹೊಸ ಸಹೋದ್ಯೋಗಿಗಳು, ವಿದ್ಯಾರ್ಥಿಗಳು ಹಾಗೂ ಊರಿನ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀಮತಿ ವಿಜಯ ಭಾರತಿಯವರ ಸಾಧನೆಗಳನ್ನು ಸ್ಮರಿಸಿದ್ರು. ಅವರು ಬಿಡುವ ಸಮಯದಲ್ಲಿಯೂ ಸಹ ಕಲಾ, ಸಾಹಿತ್ಯ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಶಾಲೆಯ ಹೆಗ್ಗಳಿಕೆಯಾಗಿದ್ರು ಎಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ತಿಪ್ಪಣ್ಣಪ್ಪ ಕಮಕನೂರ್ ಅವರು ಹೇಳಿದರು. ಸಹೋದ್ಯೋಗಿಗಳ ಅವರು ಸ್ಮರಣಿಕೆಯನ್ನ ನೀಡಿ ಗೌರವ ಸಲ್ಲಿಸಿದ್ರು. ಇದೇ ವೇಳೆ ಟಿಕೆ ಪ್ರೌಢಶಾಲೆಯ ಮುಖ್ಯ ಗುರುಗಳು ಮತ್ತು ಗಂಗಾ ಪರಮೇಶ್ವರಿ ಮುಖ್ಯ ಗುರುಗಳು ಮತ್ತು ಸಿಬ್ಬಂದಿ ವರ್ಗದವರಿಂದ ವಿಶೇಷವಾಗಿ ಸನ್ಮಾನಿಸಲಾಯಿತು. ವಿದ್ಯಾರ್ಥಿಗಳಲ್ಲಿ ಕಲೆಯ ಪ್ರೀತಿ ಬೆಳೆಸಿದ ಕ್ಷಣಗಳೇ ನನ್ನ ಜೀವನದ ಅಮೂಲ್ಯ ಸ್ಮೃತಿಗಳು ಎಂದು ಅವರು ಭಾವುಕ ನುಡಿಗಳೊಂದಿಗೆ ಹೇಳಿದಾಗ ಸಭೆಯಲ್ಲಿ ಸಾನ್ನಿಧ್ಯವಿದ್ದ ಎಲ್ಲರ ಕಣ್ಣು ನೆನೆದ್ವು. ಈ ಸೇವಾ ನಿವೃತ್ತಿ ಸಮಾರಂಭ ಎಲ್ಲರ ಮನದಲ್ಲಿ ಸದಾ ಉಳಿಯುವಂತಹ ಘಳಿಗೆಗಳಾಗಿ ನೆನಪಾದವು.
ನಮ್ಮ ಶಾಲೆಯ ಹಿರಿಯ ಶಿಕ್ಷಕಿಯಾದಂಥ ಶ್ರೀಮತಿ ವಿಜಯಭಾರತಿ ಮೇಡಮ್ ಅವರ ಒಂದು ನಿವೃತ್ತಿಯ ಸಮಾರಂಭಕ್ಕೆ ಆಗಮಿಸಿದಂಥ ಗಣ್ಯಾತಿ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಒಂದು ವೇದಿಕೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಮೊದಲಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಿಕ್ಷಕ ವೃತ್ತಿ ಅನ್ನೋದು ಒಂದು ಅತ್ಯಂತ ಪವಿತ್ರವಾದಂಥ ವೃತ್ತಿ ಅಂತ ಹೇಳಿ ಹೇಳಿಕ್ ಬಯಸ್ತೀನಿ ನಾನು. ಯಾಕಂದ್ರೆ ಈ ಸಮಾಜದಲ್ಲಿ ವೈದ್ಯರು ಏನಾರ ಒಂದು ತಪ್ಪು ಮಾಡಿದ್ರ ಆ ಒಂದು ಜೀವಕ್ಕೆ ನಷ್ಟ ಅನುಭವಿಸ್ಬೇಕಾಗ್ತದೆ. ಇಂಜಿನಿಯರ್ ಏನಾರ ತಪ್ಪು ಮಾಡಿದ್ರ ಒಂದು ಕಟ್ಟಡ ಅಷ್ಟೇ ಹಾನಿ ಆಗ್ತದೆ. ಹಿಂಗ ಈ ಸಮಾಜದಲ್ಲಿರುವಂಥ ಹಲವಾರು ವೃತ್ತಿ ಒಳಗ ನಮ್ಮ ಶಿಕ್ಷಕ ವೃತ್ತಿಯು ಒಂದು ಅತ್ಯಂತ ಪವಿತ್ರವಾದದ್ದು. ಯಾಕಂದ್ರ ಇಡೀ ಸಮಾಜದ ಒಂದು ಭವಿಷ್ಯ ನಿರ್ಮಾಣ ಆಗೋದೇ ಒಂದು ತರಗತಿಯ ನಾಲ್ಕು ಕೊಠಡಿಯ ನಾಲ್ಕು ಗೋಡೆಗಳ ಮಧ್ಯೆ ಅಂತೇಳಿ ಹೇಳಿಕ್ಕೆ ಬಯಸ್ತೀನಿ ನಾನು. ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರ ಇಡೀ ಒಂದು ಸಮಾಜನೇ ಅದರ ಪರಿಣಾಮವನ್ನ ಅನುಭವಿಸ್ಬೇಕಾಗ್ತದೆ. ಹಿಂಗಾಗಿ ನಾವು ಶಿಕ್ಷಕರಾದಂಥವ್ರು ಒಂದು ಅತ್ಯಂತ ಜವಾಬ್ದಾರಿಯುತವಾದಂಥ ಸ್ಥಾನ ಒಳಗೆ.
ಇದ್ದೀವಂತ ಹೇಳಿ ಹೇಳಿಕ್ ಬಯಸ್ತೀನಿ. ಸರ್ ಅವರು, ಕಮಕನೂರ್ ಸರ್ ಅವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಶಿಕ್ಷಕರು ಸುಮ್ಮನೆ ಕೂಡ್ಲಾರ್ದೆ ಏನೇನೋ ಮಾಡ್ತಿರ್ತಾರೆ ಶಾಲೆ ಒಳಗ ಅಂತ ಹೇಳಿ. ಯಾರೋ ಕೆಲವೊಬ್ಬರು ಶಿಕ್ಷಕರು ಮಾಡಿದಂತ ಒಂದ್ ಯಾವ್ದೋ ಒಂದ್ ತಪ್ಪಿನಿಂದ ಇಡೀ ಸಮಾಜದಲ್ಲಿರುವಂತಹ ಎಲ್ಲಾ ಶಿಕ್ಷಕರಿಗೆ ಈ ಮಾತು ಅನ್ವಯಿಸಂಗಿಲ್ಲ ಅಂತ ಹೇಳಿ ನಾನು ಸರ್ ಅವ್ರ ಇದು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರ ನಮ್ಮ ಕೈಯಲ್ಲಿ
ಸರ್, ಸ್ವಲ್ಪ ಈಗ ಭೀಮಣ್ಣ ಸರ್.
ಸರ್, ಈಗ ಹಿಂದೆ ಬರ್ರಿ, ಹಂಗೆ. ಹಿಂದೆ ಬರ್ರಿ, ಹಿಂದೆ ಬರ್ರಿ. ಸರ್, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ. ಸರ್, ಹಿಂದೆ ಬರ್ರಿ, ಹಿಂದೆ ಬರ್ರಿ. ಸರ್, ಹಿಂದೆ ಬರ್ರಿ. ಸರ್, ಹಿಂದೆ ಸರ್, ಒಳಗೆ ಬರ್ರಿ, ಒಳಗೆ ಬರ್ರಿ. ಸರ್, ಕಾಣಿಸಲಾಗಿರಿ ಸರ್, ಈ ಕಡೆ ಬರ್ರಿ sir. One minute, one minute sir. Sir, ಕೈ ಬಿಡಿ, ಕೈ. Sir, sir, one minute sir, ಇಲ್ಲಿ ಸರ್, ಒನ್ ಮಿನಿಟ್ ರೀ, ಒನ್ ನಿಮಿಷ, ಒನ್ ಮಿನಿಟ್ ಬರ್ರಿ ಸರ್. ಇಲ್ಲಿ ನೋಡ್ರಿ ಸರ್, ಒನ್ ಮಿನಿಟ್ ಸರ್, ಇಲ್ಲಿ.
ಶಾಲೆಯಿಂದ ಸನ್ಮಾನ ಶ್ರೀಮತಿ ಮೀನಾಕ್ಷಿ ಹೂವಣ್ಣ, ಶ್ರೀಮತಿ ಅರುಣ, ಕಿರಿಯ ಪ್ರಾಥಮಿಕ ಶಾಲೆ ಕಡ್ನಿ, ಶ್ರೀಮತಿ ಶ್ರೀ ವಿಮಲಾ ಹಾಗೂ ನಾಗವೇಣಿ, ಕಿರಿಯ ಪ್ರಾಥಮಿಕ ಶಾಲೆ ಕಡ್ನಿ ಇವರ ವತಿಯಿಂದ ಸನ್ಮಾನಿಸಲಾಗುವುದು. ತದನಂತರ ಕಡ್ನಿ ಗ್ರಾಮಸ್ಥರಿಂದ ಕೂಡ ಸನ್ಮಾನ ಸ್ವೀಕರಿಸಲಿದ್ದಾರೆ.
ಈ ಸಂದರ್ಭದಲ್ಲಿ ಶರಣಪ್ಪ ವಡಗೇರಿ, ರಾಮು ಪಟೇದ, ಅಳಿಯ ಸುಧಾಕರ್ ಉದಬಾಳಕರ್, ಉದಯಕುಮಾರ್ ಭಟ್, ಲಕ್ಷ್ಮಣ್ ಹೇರೂರ, ಕರುಣಾಕರ್ ಭಟ್ ಪೂಜಾರಿ, ದಿಗಂಬರ ಕರ್ಜಗಿ, ಮೈಬೂಬಾ ಇಟಗಿ, ಖಾಜಾ ಸಾಬ್ ಚೌಗಡ್, ಪಿಂಟು ಮನಿಯಾರ, ಪ್ರಿಯಾಂಕಾ ಪೂಜಾರಿ, ಭೀಮಶಾ ಕರ್ಚಿ, ತಿಪ್ಪಣ್ಣ ಚಿನ್ಮಳ್ಳಿ, ಗಂಗಾ ಪರಮೇಶ್ವರಿ ಶಾಲೆಯ ಮುಖ್ಯ ಗುರುಗಳಾದ ಮಹಾಂತೇಶ್ ಹಾಲಗಡಲಿ, ಸಹ ಶಿಕ್ಷಕರಾದ ಬಸವರಾಜ್ ಪುಲಾರಿ, ಶಿವಶರಣ ವಾಲೆ, ಯಲ್ಲಪ್ಪ ತಳವಾರ ಸೇರಿದಂತೆ ಅಪಾರ ಬಂಧು ಮಿತ್ರರು, ದೇವಲ ಗಾಣಗಾಪುರದ ಗಣ್ಯರು, ಸಹ ಉದ್ಯೋಗಿಗಳು ಉಪಸ್ಥಿತರಿದ್ದರು.